ಎಸ್ಟಿ ಪಟ್ಟಿಯಲ್ಲಿ ಕೈಬಿಟ್ಟಿರುವ ಜಾತಿಗಳ ಕುಲಶಾಸ್ತ್ರೀಯ ಅಧ್ಯಯನ ನಡೆಸಲು ಡಾಕ್ಟರ್ ವಿಎನ್ ಮಹದೇವಯ್ಯ ಆಗ್ರಹ. ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಕೈಬಿಟ್ಟಿರುವ ಜಾತಿಗಳನ್ನು ಗುರುತಿಸಿ ವೈಜ್ಞಾನಿಕವಾಗಿ ವರ್ಗೀಕರಿಸಲು ಸರ್ಕಾರ ಮಾನವಶಾಸ್ತ್ರಜ್ಞರಿಂದ ಕುಲಶಾಸ್ತ್ರೀಯ ಅಧ್ಯಯನ ನಡೆಸಿ ನ್ಯಾಯ ದೊರಕಿಸಿಕೊಡಬೇಕು ಎಂದು ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅಭಿಮಾನಿಗಳ ಬಳಗದ ಅಧ್ಯಕ್ಷ ಡಾಕ್ಟರ್ ವಿಎನ್ ಮಹದೇವಯ್ಯ ಆಗ್ರಹಿಸಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಕೆಬ್ಬೆ ಹೊಲೆಯ, ಕಪ್ಪೆ ಹೊಲೆಯ, ಕುಕ್ಕ ಹೊಲೆಯ, ಹೆಮ್ಮೆ ಹೊಲೆಯ, ಮಾರಿ ಹೊಲೆಯ, ಕುಟುಕ ಹೊಲೆಯ ಸೇರಿದಂತೆ ಇತರೆ ಹಲವು ಜಾತಿಗಳು ಪರಿಶಿಷ್ಟ ಪಟ್ಟಿಯಲ್ಲಿ ಸೇರಿಸಲಾಗಿಲ್ಲ. ಅಲ್ಲದೆ ಮೂಲತಃ ತಮಿಳುನಾಡಿನಿಂದ ಬಂದ ಕೊಂಗ ಹೊಲೆಯ ಎನ್ನುವ ಜಾತಿ ಜನ ಮೈಸೂರು, ಚಾಮರಾಜನಗರ ಮುಂತಾದ ಭಾಗಗಳಲ್ಲಿ ವಾಸವಿದ್ದು ಪೌರ ಕಾರ್ಮಿಕರಾಗಿದ್ದು ಜಾತಿಯ ಹೊಲೆಯ ಎಂದು ಬಂದಿದ್ದರೂ ಕೂಡ ಜಾತಿ ಗಣತಿ ಸಮೀಕ್ಷೆ ಎಂದು ಬರೆಸುತ್ತಿರುವುದು ಕಂಡುಬಂದಿದೆ. ಇಂತಹ ತಪ್ಪುಗಳು ಆಗದಂತೆ ನೋಡಿಕೊಳ್ಳಬೇಕು ಎಂದರು. ಎರಡ್ ಸಾವಿರದ ಹನ್ನೊಂದನೇ ಜನಗಣತಿಯ ಪ್ರಕಾರ ಜಿಲ್ಲೆಯಲ್ಲಿ ಪರಿಶಿಷ್ಟ ಜಾತಿಯ ಒಟ್ಟು ಐವತ್ತೆಂಟು ಸಾವಿರದ ಐನೂರು ಕುಟುಂಬಗಳಿದ್ದು ಎರಡು ಪಾಯಿಂಟ್ ಐದು ಎಂಟು ಲಕ್ಷ ಜನಸಂಖ್ಯೆ ಇತ್ತು. ಎರಡ್ ಸಾವಿರದ ಇಪ್ಪತ್ತೈದರ ಜನಗಣತಿಯ ಸಂದರ್ಭದಲ್ಲಿ ಎಪ್ಪತ್ತು ಸಾವಿರದ ಆರುನೂರ ನಲವತ್ತ್ಮೂರು ಕುಟುಂಬಗಳು ದಾಖಲಾಗಿದ್ದು ಎರಡು ಲಕ್ಷದ ಮೂವತ್ತ್ನಾಲ್ಕು ಸಾವಿರದ ಎಂಟುನೂರ ನಲವತ್ತೆಂಟು ಜನಸಂಖ್ಯೆ ಇದೆ. ಹಾಗಾದರೆ ಉಳಿದ ಇಪ್ಪತ್ತ್ಮೂರು ಸಾವಿರದ ನೂರ ಐವತ್ತೆರಡು ಜನ ಎಲ್ಲಿ ಹೋದರು ಎಂದು ಪ್ರಶ್ನಿಸಿದರು. ಕಳೆದ ಹದಿನಾಲ್ಕು ವರ್ಷಗಳ ಹಿಂದೆ ನಡೆದ ಜನಗಣತಿಯಲ್ಲಿ ದಾಖಲಾಗಿದ್ದಷ್ಟು ಜನಸಂಖ್ಯೆ ಕೂಡ ಎರಡ್ ಸಾವಿರದ ಇಪ್ಪತ್ತೈದರ ಜನಗಣತಿಯಲ್ಲಿ ದಾಖಲಾಗಿಲ್ಲ. ಅಲ್ಲದೆ ಕಳೆದ ಹದಿನಾಲ್ಕು ವರ್ಷಗಳ ಅಂತರದಲ್ಲಿ ಹನ್ನೆರಡು ಸಾವಿರದ ನೂರ ನಲವತ್ತ್ಮೂರು ಕುಟುಂಬಗಳು ಹೆಚ್ಚಾಗಿ ಕಂಡುಬರುತ್ತಿದ್ದು ಜನಸಂಖ್ಯೆಯಲ್ಲಿ ಗಣನೀಯ ಪ್ರಮಾಣದಲ್ಲಿ ಇಳಿಕೆಯಾಗಿದೆ. ಸರ್ಕಾರ ನೀಡಿರುವ ಕಾಲಮಿತಿಯೊಳಗೆ ಸಮೀಕ್ಷೆಯಿಂದ ಹೊರಗಿರುವ ಬಲಗೈ ಸಮುದಾಯದವರು ಸ್ವಯಂ ಪ್ರೇರಿತವಾಗಿ ಹೊಲೆಯ ಎಂದು ನಮೂದಿಸುವಂತೆ ಮನವಿ ಮಾಡಿದರು. ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ನಾಗರಾಜು ಕಮಲ್, ಕೆಎಂ ನಾಗರಾಜು, ಪಿ ಸಂಘಸೇನಾ ಮಾತನಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅಭಿಮಾನ ಬಳಗದ ನಾಗರಾಜ್, ರಾಜೇಂದ್ರ, ಲಿಂಗಣ್ಣ, ಭಾಗ್ಯ, ಸುಂದರ್, ಚೇತನ್ ಹಾಜರಿದ್ದರು. ವರದಿ ಹೋಮನಂಜುಂಡನಾಯಕ, PrajaPower TV, ಚಾಮರಾಜನಗರ.
ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲ ಮಹಾದೇವಪ್ಪ ಅಭಿಮಾನಿ ಬಳಗದ ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ, ನಮ್ಮೆಲ್ಲರೂ ಕೂಡ ನಾನು ಮೊದಲನೇದಾಗಿ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೇನೆ. ಪತ್ರಿಕಾಗೋಷ್ಠಿ ಕರೆದಿರುವ ವಿಚಾರ ಏನು, ಇವತ್ತು ಜಾತಿ ಗಣತಿ ಎರಡು ಸಾವಿರದ ಇಪ್ಪತ್ತೈದು ಕರ್ನಾಟಕ ಸರ್ಕಾರ ಒಳ ಮೀಸಲಾತಿ ವಿಚಾರವಾಗಿ ಜಾತಿ ಗಣತಿ ಮೇ ಐದರಿಂದ ಪ್ರಾರಂಭ ಪ್ರಾರಂಭವಾಗಿದೆ. ಆದರೆ ಜಾತಿ ಗಣತಿ ಒಳ ಮೀಸಲಾತಿ ವಿಚಾರವಾಗಿ ಈಗಾಗಲೇ ಸುಮಾರು ಎಲ್ಲ ಕಡೆನೂ ನಡೆದಿದೆ, ಕರ್ನಾಟಕ ರಾಜ್ಯದಲ್ಲಿ ಪೂರ್ತಿ ನಡೆದಿದೆ. ಆದರೆ ಒಳ ಮೀಸಲಾತಿ ವಿಚಾರದಲ್ಲಿ ನೂರೊಂದು ಜಾತಿಗಳಿವೆ. ಆ ನೂರೊಂದು ಜಾತಿಗಳ ಪಟ್ಟಿನಲ್ಲಿ ಕೆಲವು ವಲಯ ಉಪಜಾತಿಗಳು ಪಟ್ಟಿನಲ್ಲಿ ಸೇರಿಲ್ಲ. ಉದಾಹರಣೆಗೆ ಕೆಬ್ಬೆ ವಲಯ, ಕಪ್ಪೆ ವಲಯ, ಕುಕ್ಕೆ ವಲಯ, ಎಮ್ಮೆ ವಲಯ, ಮಾರಿ ವಲಯ, ಕುಕ್ಕುಟ ವಲಯ ಮುಂತಾದ ವಲಯಗಳು. ಈ ವಲಯಗಳು ಏನು ನಮ್ಮ ಪಟ್ಟಿನಲ್ಲಿ, ವಲಯ ಪಟ್ಟಿನಲ್ಲಿ ಸೇರಿಲ್ಲ. ಕಾರಣ ಯಾಕೆ ಹಿಂದಿನ ಸರ್ಕಾರಗಳು ಇವನ್ನ ಕೈ ಬಿಟ್ಟಿದ್ದು ಅಂತೇಳಿ ನನಗೂ ಕೂಡ ಗೊತ್ತಾಗಿಲ್ಲ. ಈ ಪಟ್ಟಿ ಇವೆಲ್ಲ ವಲಯ ಜಾತಿ ಹೇಳ್ತಾರಿಂದ ಇವೆಲ್ಲ ನಮ್ಮ ಜಾತಿ ಇರೋದ್ರಿಂದ ಇವೆಲ್ಲ ಕೈ ಬಿಟ್ಟಿದ್ದಕ್ಕೆ ಇವೆಲ್ಲ ಸೇರಿದ್ರೆ ನಮ್ಮ ಜನಸಂಖ್ಯೆ ಇನ್ಕ್ರೀಸ್ ಆಯ್ತಾ ಇತ್ತು. ಅದಕ್ಕೆ ನಾನು ಸರ್ಕಾರಕ್ಕೆ ಒಂದು ಮನವಿ ಮಾಡ್ತಾ ಇದ್ದೀನಿ, ಈ ಎಲ್ಲಾ ಪಟ್ಟಿಗಳಲ್ಲಿರುವಂತಹ ಎಲ್ಲಾ ಜಾತಿಗಳನ್ನು ಪಟ್ಟಿಯಲ್ಲಿ ಸೇರಿಸೋದಕ್ಕೆ ಮಾನವಶಾಸ್ತ್ರಜ್ಞರಿಂದ ಕುಲಶಾಸ್ತ್ರೀಯ ಅಧ್ಯಯನ ಆಗಬೇಕು ಅಂತ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಮಾನವಶಾಸ್ತ್ರಜ್ಞರಿಂದ ಕುಲಶಾಸ್ತ್ರೀಯ ಅಧ್ಯಯನ ಆಗಬೇಕು. ಆಗ ಅವರಿಂದ ಮಾಡಿದಾಗ ಮಾತ್ರ ನಮಗೆ ಮೂಲ ಯಾವ ಜಾತಿ ಎಲ್ಲಿ ಸೇರ್ತಾರೆ ಅನ್ನೋದು ಒಂದು ಗೊತ್ತಾಗುತ್ತೆ. ಮತ್ತು ಎರಡನೇದು ಕೊಂಗ ವಲಯ ಅಂತಿದ್ದಾರೆ. ಕೊಂಗ ವಲಯನೂ ಕೂಡ ನೂರೊಂದು ಜಾತಿ ಪಟ್ಟಿನಲ್ಲಿ ಇಲ್ಲ. ಕೊಂಗ ಅಂತಂದ್ರೆ ನಿಮಗೆ ಗೊತ್ತಿರೋ ಹಾಗೆ ತಮಿಳುನಾಡಿಂದ ಬಂದಂಥವ್ರು. ತಮಿಳುನಾಡಿಂದ ಬಂದ ಕೊಂಗ ವಲಯವರು ಕೂಡ ಇಲ್ಲಿ ಪಟ್ಟಿಯಲ್ಲಿ ಸೇರಿಲ್ಲ. ಕೊಂಗ ವಲಯವರು ಮೂಲತಃ ಅವರ ವೃತ್ತಿ ಕಸ ಗುಡಿಸೋದು. ಅವ್ರು ಎಂದೂ ಮಲ ಮತ್ತು ಇನ್ನಿತರ ಕೆಲಸಗಳನ್ನ ಮಾಡಲ್ಲ. ಅವ್ರ ಮೂಲನೇ ಕೊಂಗ ವಲಯ. ಕೊಂಗ ಮೀನ್ಸ್ ಅದು ತಮಿಳು, ತಮಿಳು ಮೀನ್ಸ್ ವಲಯ ಅಂತ ಬಂದಿಲ್ಲ. ಅವರೆಲ್ಲರೂ ಕೂಡ ಮಾದಿಗರು ಅಂತ ಹೇಳಿ ನಮೂದಿಸ್ತಾ ಇದ್ದಾರೆ ಅನ್ನೋದು ನಮ್ ಗಮನಕ್ಕೆ ಬಂದಿದೆ. ಇದು ಆಗಬಾರ್ದು, ಸರ್ಕಾರ ಗಮನಕ್ಕೆ ತರ್ತಾ ಇದ್ದೀವಿ. ಅಲ್ಲೇ ಇದೆ ಜಾತಿನಲ್ಲಿ ಕೊಂಗ ವಲಯ ಅಂತ ಇದೆ. ಕೊಂಗ ವಲಯ ಅಂತ ಇದ್ರೂ ಕೂಡ ಅವರು ಸಮೀಕ್ಷೆ ಮಾಡುವಾಗ ಮಾದಿಗ ಅಂತೇಳಿ ನಮೂದಿಸ್ತಾ ಇದ್ದಾರೆ ಅಂತೇಳಿ ನಮ್ಗೆ ಕ್ಷೇತ್ರ ಕಾರ್ಯಕ್ಕೆ ಹೋದಾಗ ವಿಚಾರ ನಮ್ಗೆ ಗಮನಕ್ಕೆ ಬಂದಿದೆ. ಮತ್ತು ಈ ಕೊಂಗ ವಲಯ ಎಲ್ಲೆಲ್ಲಿದ್ದಾರೆ ಅಂತಂದ್ರೆ ಮೈಸೂರು, ಕರ್ನಾಟಕ ರಾಜ್ಯದ ಪೂರ್ತಿ ಎಲ್ಲ ಕಡೆ ಇದ್ದಾರೆ. ಮೈಸೂರು, ಚಾಮರಾಜನಗರ, ಕೊಳ್ಳೇಗಾಲ ಇಲ್ಲೆಲ್ಲರೂ ಕೂಡ ಕೊಂಗ ವಲಯರಿದ್ದಾರೆ. ಕೊಂಗ ವಲಯರು ಮೂಲತಃ ಅವ್ರ ವೃತ್ತಿ ಕಸ ಗುಡಿಸೋದು. ಮತ್ತು ಅಲ್ಲಿಂದ ಬಾಂಬೆ ಕೂಡ ಹೋಗಿದ್ದಾರಂತೆ ಅವ್ರು ಹೇಳೋ ಅಲ್ಲಿ ಹೇಳೋ ಪ್ರಕಾರ. ಅದರಿಂದ ಕೊಂಗ ವಲಯರನ್ನ ಸೇರಿಸಿಲ್ಲ. ಮತ್ತು ಕೊಂಗ ವಲಯವರ ಜನಸಂಖ್ಯೆ ಜಾಸ್ತಿ ಆದ್ರೆ ನಮ್ಮ ಜನಸಂಖ್ಯೆ ಜಾಸ್ತಿ ಆಗ್ತದೆ. ಮೂಲತಃ ಕೊಂಗ ವಲಯರು ಕೊಂಗ ವಲಯರು ಕೊಂಗ ವಲಯ ಅಂತ ಸೇರಿಸ್ತಾ ಇಲ್ಲ, ಮಾದಿಗರು ಅಂತ ಸೇರಿಸ್ತಾ ಇದ್ದಾರೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಇದು ತಪ್ಪು, ಇದಾಗಬಾರದು ಅನ್ನೋದು ಎರಡು. ಮತ್ತು ಮೂರನೇ ವಿಚಾರ ಏನು, ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ನಮ್ಮ ಜಿಲ್ಲೆಯಲ್ಲಿ, ಪರಿಶಿಷ್ಟ ಜಾತಿ ಜಿಲ್ಲೆಯಲ್ಲಿ ಐವತ್ತೆಂಟು ಸಾವಿರದ ಐನೂರು ಕುಟುಂಬಗಳಿವೆ. ಎರಡು ಸಾವಿರದ